ನಮ್ಮ ಸ್ವಾಭಿಮಾನ ಯಾವತ್ತು ಬಿಟ್ಕೊಡಂಬೇಡ. ಬಾ ಮನಿಗ್ ಹೋಗ. ಯಾಕಿನ್ನ ಮನ್ನಿಂದ ವಿಷಯನೇ ಮರ್ತಿಲ್ ಕಾಣಿಸ್ತದ. ರೂಪಕ, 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 ಹಂಗೆ ಕೂತಿದಿ?
ಏನ್ ತಂಗಿ?
ಹಂಗೆ ಕೂತಿದಿ? ಇಲ್ಲಕ್ಕ, ಮನ್ನಿಂದ ವಿಷಯನೇ ಇನ್ನ ತಲೆಗಿಟ್ಕೊಂಡ್ ಕೂತಿದಿ. ಅಪ್ಪ ಏನ್ ತಿಳ್ಕೊಳಲ್ಲ ಅಂದ್ರ ಅಪ್ಪಗ ದುಡಿಯೋದಾಗಲ್ಲ. ಮತ್ ನಮ್ ಇಬ್ರು ಚಿಂತೆ ಮಾಡ್ಕೋತ ಇನ್ನ ಸಣ್ಣ ಆತನ, ಅವೆಲ್ಲ ಚಿಂತೆ ಬಿಟ್ಬಿಡು.
ಹಂಗೇನಿಲ್ರಿ ಅಕ್ಕ, ಮನಸ್ಸೇ ಯಾಕೋ ಸರಿ ಇಲ್ಲ.
ನೋಡಕ್ಕ, ಸ್ವಲ್ಪ ನಕ್ಕೋತಿರು. ಅಪ್ಪ ಬರಗತಾನಲ್ಲಿ, ಮತ್ ಹೆಂಗ್ ಕುಂದ್ರನ ನೋಡಿ ಮತ್ ತಲಿ ತಾಪ್ ಮಾಡ್ಕೋತಾನವ. ನಮ್ ನೋವ ಅಪ್ಪಗ ಗೊತ್ತಾಗೋದ್ ಬೇಡ, ಯಾಕಂದ್ರ ಅದೇ ಹೊಲ್ದಾಗ ಕೆಲ್ಸ ಮಾಡಿ ಬಂದಿರ್ತಾನ, ಸುಸ್ತಾಗಿರ್ತದ. ಮತ್ ನಮ್ದ ಎಟ್ಟೆಲ್ ಕೇಳ್ಕೊತ್ ಕುಂದಿರ್ತಾನ.
ತಂಗಿ, ಅವ ಮಾಡೋದ್ ನೋಡ್ ನನಗರ ಅಂಜಿಕಿನೇ ಬರತೈತಿ. ಅಪ್ಪನ್ ಮುಂದ್ ಹೇಳಾನು.
ಏ ನಡೆ ನೀನ್ ಹುಚ್ಚಿ, ಇಂಥವಕ್ಕೆಲ್ಲ ತಲಿ ಕಟ್ಸೋತಾರೇನು? ಅಪ್ಪ ಬರ್ಲತಾನಲ್ಲಿ, ಅಪ್ಪನ ಮುಂದೆ ಏನು ಹೇಳಕ್ ಹೋಗ್ಬೇಡ. ನಾ ಇದ್ದೀನಲ್ಲ, ನಾ ಇರೋ ಮಟ್ಟ ನಿಂಗೆ ಯಾರೇನು ಮಾಡಕ್ಕಾಗಲ್ಲ, ಸುಮ್ ಕುಂದ್ರು.
ಯಾಕವ್ವ ರೂಪ ಹೆಂಗ್ ಕೂತೀರಿ? ಹ್ಮ್
ಏನಿಲ್ಲಪ್ಪ, ಈಗ ಬಂದೇನು?
ಹಾ, ಈಗ ಬಂದ್ ನೋಡವ್ವ.
ಸುಸ್ತಾಗಿರ್ಬೇಕ್ ಬಾಳ.
ಹ್ಞೂನವ್ವ, ನೀರತ್ ಏನ್ ಬೇಡ, ಕುಡ್ದು ಬಂದಿನಿ.
ನೀರ ತಂದ್ ಕೊಡ್ಲೇನು? ಹಾ
ಬುತ್ತಿ ಕಟ್ರಿನ?
ಹಾಪ ಮಾಡಿ ಕಟ್ಟಿಟ್ಟಿವಿ.
ಬುತ್ತಿ ಕಟ್ರಿ, ನಾ ಹೋಗ್ತೀನಿ, ಕೆಲ್ಸಕ್ಕೆ ಹೋಗ್ತೀನಿ.
ಹಾ
ಹಾಪ.
ನೀವು ಬರ್ಲಾಕ ಹೋಗ್ಬೇಡ್ರಿ ಅವ ಕಡೆ, ಬಿಸಿಲು ಭಾಳ ಅದ, ಹೈರಾಣ ಆತೀರಿ. ಇಲ್ಲೇ ಮನ್ಯಾಗ ಕೆಲಸ ಮಾಡ್ಕೋತೀರಿ.
ಯಾಕಪ್ಪ ಕೆಮ್ಸಲತ್ತ? ದವಾಖಾನೆ ಹೋಗನೇನು?
ಯಾಕೋ ಎರಡು ದಿವಸವ ಎದೆ ನುಸಾತದ.
ಯಪ್ಪ, ಎದೆ ನುಸಾಕತ್ತದ?
ಏನಿಲ್ಲ, ನಿನ್ನೆ ಮಧ್ಯಾಹ್ನದಾಗ ಸಾವ್ಕಾರ ಒಂದಿಷ್ಟು ಮಜ್ಜಿಗೆ ಕೊಟ್ರು, ಕುಡ್ದ ಹಿಡ್ದು ಒಂದ್ ಸ್ವಲ್ಪ ಚಕ್ರ ಬಂದಂಗಾಯ್ತು.
ಹಾ ಹಾ ಯಪ್ಪ, ದವಾಖಾನೆ ಹೋಗಮ್ ನಡಿಯಪ್ಪ.
ಅಪ್ಪ ನಡಿ, ದವಾಖಾನಿಗ್ ಹೋಗ ನಡಿಯಪ್ಪ.
ದವಾಖಾನೆ ಏನ್ ಬೇಡವ, ನನ್ ಏನಾಗ್ತದ, ಕಲ್ಲು ಗುಂಡ್ಕಲ್ಲಿದ್ದಂಗ ಅದೀನಿ.
ಯಪ್ಪ ದುಡಿಯ, ನೀನೇ ದುಡ್ದು ಹಾಕೋ ನಮ್ಗ. ನಿನಗೆ ಏನ್ರ ಆಯ್ತಂದ್ರ ಅಂದ್ರ ಅಕ್ಕಂದ ನನ್ ಗತಿ ಯಾರಪ್ಪ? ನೀ ಹಿಂಗ್ ಹುಚ್ಚನಾಗ ಮಾಡಕ್ ಹೋಗ್ಬೇಡ,
ನಡಿಯಪ್ಪ, ದವಾಖಾನಿಗ್ ಹೋಗ್ಬರ ನಡಿ.
ಏ ಬುತ್ತಿ ತರಿ ಹುಚ್ಚುಗಳೇ, ಮನ್ಯಾಗ ಹೋರಿ ನೀವು, ಹೋರಿ ಬುತ್ತಿ ತರಿ, ನಾ ಹೋಗ್ತೀನಿ ಕೆಲ್ಸಕ್ಕೆ.
ನಡಿ ದವಾಖಾನೆ ಹೋಗಾನು. ನೋಡಪ್ಪ, ಸುಮ್ ಹೋಗಾನ ಅಂತ ಹೇಳ್ತೀನಿ, ಆದ್ರ ಸಾವ್ಕಾರ್ಗ ನಾವ್ ಹೇಳ್ಕೊತೇವ್, ದವಾಖಾನೆ ಹೋಗಮ್ ನಡಿ ನಾವು.
ಇಲ್ಲ ಇಲ್ಲ, ಹೋರಿ ಅವ್ನು ಹೋರಿ. ಏ ಉತ್ಸವ, ನನಗೇನೂ ಆಗಿಲ್ಲ, ಸ್ವಲ್ಪ ಮಜ್ಜಿಗೆ ಕುಡ್ದಿನಿ, ಪಿತ್ತ ಆಗ್ಯದ. ನನ್ನ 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 ಪ್ರಕೃತಿ ಬಗ್ಗೆ ನನಗೆ ಗೊತ್ತದ. ಹೋರಿ ಬುತ್ತಿ ತೊಂಬರ್ ಹೋರಿ.
ಆಯ್ತು
ನನಗೆ ಆರಾಮ್ ತಪ್ಪದ ನನ್ನ ಮಕ್ಕಳಿಗೆ ಹೇಳಿದ್ನಿ ಅಂದ್ರೆ ಅವ್ರು ಇದೇನೆ ಹೊಡ್ಕೋತಾರ. ನಾನು ಏನಾಗ್ತದ, ಇನ್ನು ಎರಡು ಮಕ್ಕಳು ಮದುವೆ ಮಾಡ್ಬೇಕು. ತೊಂಬರವ ಬುತ್ತಿ ತೊಂಬ.
ಯಪ್ಪ, ನೋಡಪ್ಪ, ಇನ್ನ ಆರಾಮ್ ಇರ್ಲಿಲ್ಲ ಅಂದ್ರ ಸುಮ್ ದವಾಖಾನೆ ಹೋಗಮ್ಮತ್ತೀನಿ. ಇವತ್ತಿನ ಕೆಲ್ಸ ಬಿಡು.
ಏನಾಗಿಲ್ಲ ಏನಾಗಿಲ್ಲ, ಅಲ್ಲಿ ಹೊಲ್ದ ಅಲ್ಲಿ ಹೊಲ್ದಾಗ ನಾ ಒಬ್ಬನೇ ಇದೀನಿ.
ಯಪ್ಪ, ಇವತ್ತೊಂದ್ ದಿವಸ ಕೆಲ್ಸ ಬಿಟ್ರೆ ಏನೂ ಆಗಲ್ಲ.
ನೋಡಪ್ಪ, ಅಕ್ಕಗ ಕರ್ಕೊಂಡು ನೀ ದವಾಖಾನೆ ಹೋಗು, ನಾನ್ ನಿನ್ ಪಾಲ್ತಿಂದ ಹೋಗಿ ಕೆಲ್ಸ ಮಾಡ್ತೀನಿ ಅಲ್ಲಿ.
ಬೇಡವ, ನೀವೇನು ಬರೋದು ಬೇಡ, ನಾ ಆದಟ್ಟು ಮಾಡ್ತೀನಿ. ಅಲ್ಲಿ ನಮ್ಗೆ ಯಾರು ಕೇಳೋರ ಹೇಳೋರ? ಸಾಹುಕಾರ ನಮ್ಮ ಮ್ಯಾಗ ಜಿಕ್ಕಾಪಟ್ಟಿ ಜೀವ ಅದಾನ.
ಯಪ್ಪ, ಬರೀ ಕೆಲ್ಸ ಕೆಲ್ಸನೇ ಐತಿಲ್ಲ. ಗೌಡ ಚಲೋನ ಇಲ್ಲ ಅಂತ ಹೇಳ್ತಿಲ್ಲ, ಆದ್ರ ನಿನ್ ಜೀವನದ ಖಬರ್ ಇಟ್ಕೋ ಅಲ್ಲ. ನೀ ಸಾಯವರ್ತ ಬರೀ ಕೆಲ್ಸನಾಗೆ ಮಾಡ್ಕೊಂಡ್ ಕೂತ್ರ ನಿನ್ ಜೀವನ ತೋರ್ಸೋರ್ ಯಾರು? ಸೌಕಾರ ನಿನ್ ಮ್ಯಾಲ ಜೀವನ ಜೀವನ ತಂದು ಇಡೀ ನಿನ್ ಜೀವನನೇ ಜೀತದ ಆಳ್ದ ಕಳ್ದಿಲ್ಲಪ್ಪ.
ಹುಚ್ಚವುಗಳೇ ಹುಚ್ಚದ್ರೇನು? ಇನ್ನ ನಿಮ್ಮ ಅಪ್ಪ ನಿಮ್ಮ ಮದುವೆ ಮಾಡತನ ಸಾಯೋದಿಲ್ಲ. ಹೋರಿ ಮನ್ಯಾಗ ಹೋರಿ, ನಾ ಕೆಲ್ಸಕ್ಕೆ ಹೋಗ್ತೀನಿ. ಮತ್ತೆ ಸಾಹುಕಾರ ಒದರಾಡ್ಬಾರ್ದವ, ಹೋರಿ.
ನಿನ್ಗೆ ಎಷ್ಟ್ ಹೇಳಿದ್ರ ಅಟ್ಟೆ. ಬಾಕ.
ಯಪ್ಪ.
ಓ ರಾಮಪ್ಪ ಮುತ್ತೆ ಹಂಗೆ ಬಿದ್ದಾನ. ಮುತ್ಯ ಏನ ಮುತ್ಯ?
ಏನಿಲ್ಲಪ್ಪ, ಸ್ವಲ್ಪ ನೀರು ಉಣ್ಸಾತಿದ್ನಿ, ಚಕ್ರ ಬತ್ತು.
ನಿಂದ್ರ ಅಕ್ಕಗಳಿಗೆ ಕರ್ಕೊಂಬರ್ತ ಮುತ್ಯ. ಅಕ್ಕ ಅಕ್ಕ
ಯಾರು?
ಯಾಕಪ್ಪ ಏನ
ಏನಾಗೈತಪ್ಪಿ?
ಮುತ್ತೆ ಅಲ್ಲಿ ಆರಾಮ್ ತಪ್ಪಿ ಹೊಲ್ದಾಗ ಮುಕ್ಕೊಂದನ ಅಕ್ಕ.
ಹೊಲ್ದ ಮಕ್ಕೊಂಡನ?
ಹೊಲ ಮುಖಂದಾನ
ಹ್ಞೂ ಅಕ್ಕ, ಅಲ್ಲಿ ಹೊಲ್ದಾಗ ಮುಕ್ಕೊಂದನ.
ಬಾ ನನ್ನ ತೋರ್ಸಕತ್ತೆ.
ನಡಿ. ಅಪ್ಪ ಎಲ್ಲಿದ್ದ ಅಪ್ಪ?
ಅಕ್ಕ ನಾ ಹೋಗ್ತೀನಿ ಕೆಲ್ಸ ನಾನು.
ಅಪ್ಪ ಅಪ್ಪ
ಯಾಕವ? ಏನಿಲ್ಲವ, ಸ್ವಲ್ಪ ನೀರು ಬಿಟ್ಟಿದ್ನಿ.
ಅದಕ್ಕೆ ಹೇಳ್ದಲ್ಲ ಮುಂಜಾನೆ ಹೋಗ್ಬೇಡಪ್ಪ ಹೋಗ್ಬೇಡಪ್ಪ ಅಂತೇಳಿ.
ಏನಿಲ್ಲ, ಆರಾಮಾತ. ನೀ ನೀವ್ಯಾಕೆ ಬಂದ್ರಿ ಬೇಸರ?
ಅಪ್ಪ ಹೇಳಪ್ಪ, ನೀ ಹೇಳು, ದವಾಖಾನಿಗೆ ಹೋಗೋಣ ಹೇಳು.
ಹ್ಮ್ ಇದೇ ಸರಿಯಾದ ಸಮಯ ನೋಡು. ಅವ್ರಪ್ಪಗ ದವಾಖಾನಿಗೆ ಒಯ್ದಂಗ ನೆವ ಮಾಡಿ ಅಕ್ಕಿನ ನಮ್ಮ ಹೊಲಕ್ಕ ಕೆಲ್ಸಕ್ಕೆ ಕರೆಸ್ಬೇಕು. ಬಲಿ ಹಾಕಿ ಪ್ಯಾಟಿನ ಬುದ್ಧಿವಂತಿಕೆಯಿಂದ ಹಿಡಿಬೇಕು.
ಅಪ್ಪ ಅಪ್ಪ ಹೇಳಪ್ಪ, ದವಾಖಾನಿಗೆ ಹೋಗೋಣ ನಡಿ ಹೇಳು.
ಯಪ್ಪ ಏನಾಯ್ತು?
ರಾಮಪ್ಪ,
ನಮಸ್ಕಾರ ಸಾವ್ಕಾರ.
ಏನಾಯ್ತು ರಾಮಪ್ಪ?
ಏನಿಲ್ರಿ, ಇದ್ರಾಗ ನೀರು ಬಿಡ್ಲತ್ತಿದೇನ್ರಿ, ಒಂದ್ ಸ್ವಲ್ಪ ಚಕ್ರ ಬಂದಂಗ ಆಯ್ತ್ರಿ, ಒಂದ್ ಸ್ವಲ್ಪ ಎದ್ಯಾಗ ಚುಚ್ದಂಗ ಆಯ್ತ್ರಿ, ಅದೇ ಬಂದು ಕೂತಿದ್ದೇನ್ರಿ. ನನ್ನ ಮಕ್ಳು ಗಾಬರಿಯಾಗಿ ಓಡಿ ಬಂದಾರ್ರಿ.
ಎದ್ಯಾಗ ಚುಚ್ಚದಂಗ ನನಗೂ ಎದ್ಯಾಗ ಚುಚ್ಚದಂಗ ಆಗಕತ್ತೈತಿ ರಾಮಪ್ಪ. ಅಂದ್ರ ರಾಮಪ್ಪ, ನಮ್ ಹೊಲದಾಗ ನೀ ಕೆಲ್ಸ ಮಾಡವ, ಹಗಲು ರಾತ್ರಿ ದುಡ್ದವ, ನೀ ಇಂಥ ತ್ರಾಸ್ನಾಗ ಅದಿಯಲ್ಲ, ನಿನ್ ಎದ್ಯಾಗ ಚುಚ್ಚಿದ್ರ ನನ್ನ ಎದ್ಯಾಗ ಚುಚ್ಚದಂಗ ನೋಡು ರಾಮಪ್ಪ. ಅದಕ್ಕ ಆ ಮಾತನ್ನೇ ದವಾಖಾನಿಗೆ ಹೋಗೋಣ ಬಾ ರಾಮಪ್ಪ, ಹೇಳು.
ನಡಿಯಪ್ಪ, ಹೇಳಪ್ಪ, ಹೇಳಪ್ಪ.
ಹೇಳ ಹೇಳಪ್ಪ ಹೇಳಪ್ಪ.
ರಾಮಪ್ಪ, ನಿನ್ನ ಮಕ್ಕಳು ಅಷ್ಟು ಹೇಳಕತ್ತಾರ ಅಂದ್ಮ್ಯಾಗ ನಡಿಯಲ್ಲ.
ಹಾ ಆಯ್ತ್ರಿ ಸಾವ್ಕಾರ. ನೋಡುವ ಸಾವ್ಕಾರ, ಎಷ್ಟು ಜೀವ ಅದ ನನ್ ಮ್ಯಾಗ.
ಈ ಚಾನ್ಸ್ ನಾ ಮಿಸ್ ಮಾಡ್ಕೋತಿರ್ಬೇಕಾ? ಮಿಸ್ ಮಾಡ್ಕೊಳಂಗ ಇಲ್ಲ. ಆಟ ಶುರು ಆಗುದ ಈಗ. ರೂಪ ಕಣ್ಣಿಟ್ಟ ನನ್ ಮ್ಯಾಗ ಕುಕ್ಲಾರ್ದ ಬಿಡಂಗಿಲ್ಲ. ರಾಮಪ್ಪ ಮೆತ್ತಗ ನಡಿ.
ಯಾಕ ಇಬ್ರು ಇಲ್ಲೇ ಮಾಡ್ಕೊ ಕೂತ್ರ ಕೆಲ್ಸ ಆಗಲ್ಲ.
ಹಾ ಹಾ
ನಾ ಹೋಗಿ ಹೆಂಡಿ ಕಸ ಮಾಡ್ತೀನಿ, ನೀ ಸ್ವಲ್ಪ ಹುಲ್ ಕಿತ್ಕೊಂಡು ಎಮ್ಗೊಳ್ ತೊಂಬ.
ಹಾ ಆಯ್ತು.
ರೂಪ, ಇವತ್ತು ಬರ್ಬೇಕಾದ ಜಾಗ ನೋಡ.
ಸಾವ್ಕಾರ ಹಂಗ್ಯಾಕ್ ಮಾತಾಡ್ಲತ್ತೀರಿ? ನಿಮ್ ದನಗಳಿಗೆ ಹುಲ್ ಒಯ್ಲತ್ತಿ, ನಿಮಗ್ ಮಾಡಾಕ್ ಕರ್ದಿಲ್ರಿ ನಾ ಇಲ್ಲಿ.
ನೀ ಏನ್ ಮಾಡು ಅನ್ನೋದಿಲ್ಲ ಅಂತ ನನಗ್ ಗೊತ್ತೈತೆ. ನಾನ ಮಾಡ್ಬೇಕು ಅಂತಾನ ಬಂದೇನೆ. ಯಾಕಂದ್ರ ದನಗಳ್ ನನ್ನ ನೋಡ.
ಸಾವ್ಕಾರ ಬಿಡ್ರಿ, ಇದೇನ್ ಮಾಡತ್ ಬಿಡ್ರಿ ಸಾವ್ಕಾರ, ಸಾವ್ಕಾರ ಬಿಡ್ರಿ, ಇದೇನ್ ಮಾಡತ್ತೀರಿ ಬಿಡ್ರಿ.
ಇವತ್ ಇವತ್ ನನ್ನ ಆಸೆ ಈಡೇರ್ತ್ ನೋಡ. ಯಾಕಂದ್ರ ಯಾರು ಮುಟ್ಲರ್ ಹೆಣ್ಣನ ಇವತ್ ನಾಳ್ ಮುಟ್ಟೇನೆ. ನನ್ನ ಆಸೆ ಈಡೇರ್ದ್ಮ್ಯಾಗ ಇದ್ರೆ ಸತ್ರೆ.
ಈ ಜೀವನ ಯಾಕೆ ಇಡ್ಲಿ?
ಒಂದು ವಾರ ಆಯ್ತು ಕೆಲಸ ಬಿಟ್ಟು, ಎರಡೂ ನನ್ನ ಮಕ್ಳೇ ಹೊಂಟಾವ. ಕೆಲಸ ಹೆಂಗೆ ಮಾಡ್ಲತ್ತೇವು ಯಾರಿಗೂ. ಪೂರಾ ಆರಾಮಾಗೇನಿ ಈಗ. ನಾಳೆ ಹಿಡ್ದು ನಾನೇ ಹೋಗ್ಬೇಕು ಕೆಲ್ಸಕ್ಕೆ. ನನ್ನ ಮಕ್ಳು ಮಾಡೋದು ಕೆಲಸ ನಮ್ಮ ಸಾವ್ಕಾರ ಮನ್ಸಿಗೆ ಬಂದದು ಇಲ್ಲ. ನಾಳೆ ನಾನೇ ಹೋಗ್ಬೇಕು ಕೆಲ್ಸಕ್ಕೆ. ಟೈಮ್ ಆಯ್ತಿನ ಬರ್ಲಿಲ್ಲಲ್ಲ ಮಕ್ಳು ಯಾಕ?
ಮುತ್ಯ ಸೌಕಾರ ಬಾ ಅಂದ ನಿನಗ.
ಏನಾಯ್ತಪ್ಪ ನನಗ?
ಹ್ಮ್ ನಾ ಖೂನ್ ಮುತ್ಯ ಬಾ ಅಂದಾರ.
ಯಾಕಪ್ಪ ಅರ್ಜೆಂಟೇ ಬಾ ಆತ?
ಹ್ಞೂ, ಅರ್ಜೆಂಟ್ ಬಾ.
ಎದಕ್ಕೆ ಬಾ ಅಂದಿರ್ಬೇಕು ಸಾವ್ಕಾರರು? ಅರ್ಜೆಂಟ್ ಬಾ ಅಂದಾರಂದ್ರ ಏನ್ ಕೆಲಸ ಇರ್ಬೇಕು ಸಾವ್ಕಾರದು?
ನಾನು ಸಾಲಿ ಹೋಗ್ತೀನಿ.
ನೀ ಹೋತಿಪ್ಪ?
ಹ್ಮ್.
ಹ್ಞೂ ಹೋಗು. ಏನೊಂದು ವಿಷಯ ಇದ್ರೆ ನನಗೆ ಸಾವ್ಕಾರ ಅರ್ಜೆಂಟ್ ಬಾ ಆತರ, ಹೋಗೇಬೇಕು ನಾ.
ನಮ್ಮ ಅಪ್ಪಗೆ ಏನಂತ ಮಾರಿ ತೋರಿಸ್ಲಿಲ್ಲ.
ನಂದಿ ಜೀವ ಇಡಬಾರ್ದು, ಇಟ್ಟರ ನಮ್ಮಪ್ಪನ ಮರ್ಯಾದೆ ಹೋಗ್ತದ.
ಅಕ್ಕ ಏನಾಯ್ತು? ಏನಾಯ್ತು ಅಕ್ಕ? ಯಾಕೆ ಅಳ್ಳಕ್ ಏನಾಯ್ತು? ಏನಾಯ್ತು ಅಕ್ಕ? ಹಿಂಗೆ ನೀನ್ ಅವತಾರ ಎಲ್ಲ ಹಿಂಗೆ ಕುಗುಲ್ ಬಿಟ್ಟಿದಿ, ಇದೆಲ್ಲ ಏನ್ ಚೂರ್ದಂಗ ಆಗ್ಯದಲ್ಲ?
ತಂಗಿ ತಂಗಿ, ನನ್ ಜೀವನ ನಾಯಿ ಮುಟ್ಟಿದ ಪಣತಿ ಐತವ್ವ.
ನಾ ಏನ್ ತಿಪ್ಪಂತಿ ಅಂದ್ರ
ಸತೀಶ್ ಮಾಡ್ದವ್ವ.
ಸತೀಶ್ ಸಾವ್ಕಾರ ನಿನ್ ಜೀವನ ಹಾಳ್ದ ಸಾವ್ಕಾರ ಬಾ, ದೊಡ್ಡ ಸಾವ್ಕಾರ ಬೆಲೆಕ್ ಹೋಗಿ ಅವನಿಗೆ ಏನ್ ಮಾಡೋದು ಮಾಡಿ ಬನ್ನಿ.
ಸತೀಶ್ ಹಿಂಗ್ಯಾಕ ಹೋದ ಒಳಗ್ ಗಡಬಡ್ಲಿ?
ಅ- ಅಣ್ಣ, ಆ, ನಾ ಸ್ವಲ್ಪ ಅರ್ಜೆಂಟ್ ಬೆಂಗಳೂರು ಹೋಗಿ ಬರ್ತೀನಿ ಅಣ್ಣ. ಹೋಗ್ಬರ್ಲಿ ಅಣ್ಣ?
ನಮ್ ತಮ್ಮ ಎಂದೂ ಹಿಂಗ್ ಮಾಡದ ಗಡಬಡ್ಲಿ ಹೇಳಕ್ಕ ಹಿಂಗ್ ಹೊಂಟಾನಲ್ಲ ಊರಿಗೆ.
ಬಾ. ಏ ನಾಯಿ, ಎಲ್ ಹೊಂಟಿದಿ? ನಮ್ಮ ಅಕ್ಕನ್ ಜೀವನ ಹಾಳ್ ಮಾಡಿ ನೀ ಹೊಂಟಿದಿ ಓಡಿ ಬಾ ಅಲ್ಲಿ.
ರೇಖಾ, ನಮ್ ತಮ್ಮನ ಎದಿ ಮ್ಯಾಗ ಅಂಗಿ ಹಿಡಿಯೋಟ್ ಸೊಕ್ ಬತ್ತ ನಿನಗ? ನಮ್ ಮನೆ ಅನ್ನ ತಿಂದು.
ಗೌಡ್ರ, ನಿಮ್ ತಮ್ಮಗ ಹಿಡಿಬೇಕಂತ ಹಿಡ್ದಿಲ್ರಿ.
ಹಾ ಹಾ
ನಿಮ್ ತಮ್ಮ ಏನ್ ಹೇಸಿಗೆ ತಿನ್ನ ಕೆಲ್ಸ ಮಾಡ್ಯಾನ ಪೈಲ ಅವನಿಗ್ ಕೇಳ್ರಿ.
ಯಾಕ ವಾತಂಗಿ, ನಮ್ ತಮ್ಮ ಅಂತ ಕೆಲ್ಸ ಏನ್ ಮಾಡ್ಯಾನ?
ನಮ್ಗೇನ್ ಕೇಳ್ತ್ರಿ ಸಾವ್ಕಾರ, ನಿಮ್ ತಮ್ಮ ನಿತ್ತಾನಲ್ರಿ, ಇವನಿಗೆ ಕೇಳ್ರಿ ಏನ್ ಮಾಡ್ಯಾನ ಅನ್ನೋದು.
ಯಾಕ ಗೊತ್ತಮ್ಮ ಅಂತ ಕೆಲಸ ಏನ್ ಮಾಡಿದಿ?
ಅಣ್ಣ, ನಾ ನಿನ್ ತಮ್ಮದಿನಿ, ನಾ ಏನ್ ಅನ್ನೋದು ನಿನ್ಗ್ ಗೊತ್ತಿಲ್ಲೇನು?
ಮತ್ತ ರೂಪಾ ಯಾಕೆ ಅಳ್ಳಾಕತ್ತಾಳೆ? ಏನ್ ಅಂದಿ ಏನು ಮತ್ ನೀ ಆಕಿಗೆ?
ನಾ ಯಾರಿಗಾರ ಏನಾರ ಯಾಕೆ ಅನ್ನೋದಕ್ಕೆ ಹೋಗ್ಲಿ ಅಣ್ಣ, ನಾ ಹೋಗ್ತೀನಿ, ಲೇಟ್ ಆಕೈತೆ ನನಗೆ.
ಏ ನಾಯಿ ನಿಂದ್ರಲ್ಲಿ ಸಾವ್ಕಾರ, ನಿಮ್ ತಮ್ಮ ಇದ್ದವ ನಮ್ಮ ಅಕ್ಕನ್ ಜೀವನ ಹಾಳ್ ಮಾಡಿಟ್ಟಾನ್ರಿ, ಹಾಳ್ ಮಾಡಿಟ್ಟಾನ.
ಹಾ, ನನಗ್ ಗೊತ್ತಿತ್ತು ಈ ಮ ಎಂತ ಕೆಲಸ ಮಾಡ್ತಾನ ನನಗ್ ಗೊತ್ತಿತ್ತು. ಅಲ್ಲೋ, ನಾವೇನು ನಮ್ಮ ಮನೆತನದ ಮರ್ಯಾದೆ ಏನು, ಎಂತ ಗೌರವ, ಎಂತ ವಂಶಸ್ಥರು ನಾವು. ನೀ ಯಾವಾಗ ಎಂದ ಇಂತ ಹೇಳ್ತೀನಿ ಕೆಲಸ ಮಾಡಿ ಅಂದ್ಮೇಲೆ ಇನ್ನ ನಮ್ಮ ಮನೆ ನಿನಗ್ ಜಾಗಿಲ್ಲ, ನಡಿ ಹೊರಗ್ ನೀ.
ಗೌಡ್ರ, ಮನ್ಯಾಗ ಹೊರ ಹಾಕ್ದಾರ ನಮ್ಮ ಅಕ್ಕ ಆಗಿದ ಅನ್ನ ಏನ್ ಮಾಡ್ಬೇಕ್ರಿ?
ಅಂದ್ರ ಏನ್ ನಿಮ್ಮ ಮಾತಿನ ಅರ್ಥ? ನಿಮ್ಮ ಅಕ್ಕಗೆ ನಾ ಮದ್ವೆಗೆ ಅಂತೀರೇನು? ನಮ್ಮ ಅಂತಸ್ತೇನು, ನಿಮ್ಮ ಅಂತಸ್ತೇನು, ನಮ್ಮ ಲೆವೆಲ್ ಏನು, ನಿಮ್ ಲೆವೆಲ್ ಏನು? ನಮ್ಮ ಮನ್ಯಾಗ ಚೀತದ ಆಳುಗಳು ನೀವು. ಹ್ಮ್ ಹೋಗಿ ಹೋಗಿ ಇಲ್ಲದ ಅಪವಾದ ನನ್ ತಲೆ ಕಟ್ಟಿ.
ಏ ಏ ಏ ಅಂತಸ್ತಿನ ಬಗ್ಗೆ ನಿನಗ ಅಷ್ಟು ಗೌರವ ಮರ್ಯಾದೆ ಇತ್ತನ್ನೋದು ಇಂತ ಹೇಳ್ತೀನಿ ಕೆಲಸ ಮಾಡ್ತೀವಿ ಮಗನ.
ನೀವ್ ಹೊಡಿಬೇಡ್ರಿ, ನಾನೇ ಹೊಡಿತೀನಿ ಬಿಡ್ರಿ.
ನೋಡಪ್ಪ ಸತೀಶ, ಈಗ ರೂಪಾದ ಜೀವನ ನಿನ್ನಿಂದನೇ ಹಾಳಾಗ್ಯದ, ನಿನ್ನಿಂದನೇ ನ್ಯಾಯ ಸಿಗ್ಬೇಕು. ಇಬ್ರು ಕೂಡಿ ಲಗ್ನ ಮಾಡ್ಕೊಂಡು ಚಂದಾಗಿ ಜೀವನ ಮಾಡ್ಕೋತ ನಡ್ರಿ.